ಬಸ್ ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ಎಸ್ ಮತ್ತೊಂದು ಎರಡು ದಿನ ಇರೋದಷ್ಟೇ ಪಿ ಕೆ ಎಲ್ನ ಹಬ್ಬಕ್ಕೆ. ನಮ್ಮ ಬೆಂಗಳೂರು ಬುಲ್ಸ್ ಇಪ್ಪತ್ತೊಂಬತ್ತರಿಂದ ಸ್ಟಾರ್ಟಿಂಗ್ ಆಫ್ the ಮ್ಯಾಚಸ್ಗಳು ಸ್ಟಾರ್ಟ್ ಆಗ್ತಿರೋದ್ರಿಂದ ಫೈನಲ್ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಕ್ವಾಡ್ನ ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಇದೆ ಈ ಬಾರಿಯ ಸ್ಕ್ವಾಡ್, ಅದೇ ರೀತಿ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರ್ಬೋದು, ಯಾವ್ಯಾವ ಪ್ಲೇಯರ್ಸ್ಗಳು ಒನ್ ಆಫ್ the best ಟಾಪಲ್ಲಿ ಇರೋದು, ಈ ಬಾರಿ ಇಂಪ್ಯಾಕ್ಟ್ನ ಪ್ಲೇಯರ್ಸ್ಗಳನ್ನು ನೋಡ್ತಾ ಇರೋ ಮಟ್ಟಿಗೆ ಇವಾಗ ಸದ್ಯದ ಫಾರ್ಮ್ನ ಅದೇ ರೀತಿ ಪ್ರಾಕ್ಟೀಸ್ ಸೆಷನ್ಗಳ ಅಪ್ಡೇಟ್ನ ನೋಡ್ತಾ ಇದ್ದರೆ ಯಾವ್ಯಾವ ಒಳ್ಳೊಳ್ಳೆ ಫಾರ್ಮಲ್ಲಿ ಇರೋದು, ಅದೇ ರೀತಿಯಾಗಿ ಈ ಬಾರಿ ಫೈನಲ್ ಸ್ಕ್ವಾಡ್ ಅನಾಲಿಸಿಸ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಇಪ್ಪತ್ತೊಂಬತ್ತರಿಂದ ಫಸ್ಟ್ ಮ್ಯಾಚ್ ಆಗ್ತಿರೋದು ನಮ್ಮ ಬೆಂಗಳೂರು ಬುಲ್ಸ್ಗೆ. ಯಾವ ರೀತಿ ಆಟ ಆಡುತ್ತೆ, ಅದೇ ರೀತಿಯಾಗಿ ಯಾವ ರೀತಿ ಸ್ಕ್ವಾಡ್ ಹೋಗಬೇಕು, ಅದೇ ರೀತಿಯಾಗಿ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಇರುತ್ತೆ, ಅವರ ಪ್ರಾಕ್ಟೀಸ್ ಸೆಷನ್ ಅಪ್ಡೇಟ್ನ ಎಲ್ಲವನ್ನು ತಿಳಿಸ್ಕೊಡ್ತೇನೆ ಈ ಒಂದು ವೀಡಿಯೋದಲ್ಲಿ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟೇಟ್ ಹೋಗೋದಾದರೆ ಮೊದಲೇದಾಗಿ ಸ್ಕ್ವಾಡ್ ಅನಾಲಿಸಿಸ್ ಕಡೆ ಹೋಗಿಬಿಡೋಣ. ಎಸ್ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೇನ್ ಹಾಕೊಂಡು ಸ್ಟಾರ್ಟಿಂಗ್ ಆಫ್ the ಇದರಿಂದ ನೋಡ್ತಾರೆ. ಎಸ್ ಮೊದಲೇದಾಗಿ ಆಕಾಶ್ ಶಿಂದೆ ಅವರು, ಪಂಕಜ್ ಅವರು, ಮಂಜಿತ್ ಅವರು, ಮಹಿಪಾಲ್ ಅವರು, ಅದೇ ರೀತಿಯಾಗಿ ಶುಭಮ್ ಬಿಕ್ತಿ, ಅದೇ ರೀತಿಯಾಗಿ ಗಣೇಶ್ ಬಿ, ಆಶೀಶ್ ಮಲ್ಲಿಕ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇದು ಕೂಡ ಕಂಪ್ಯಾರಿಟಿವ್ಲಿ ನೋಡ್ತಾ ಇರೋ ಮಟ್ಟಿಗೆ ಇಲ್ಲಿ ಎಲ್ಲ ಕೂಡ ಇಂಪ್ಯಾಕ್ಟ್ನ ಬಿಡ್ತಾರೆ. ಯಾಕಪ್ಪ ಅಂತ ಹೇಳಿದರೆ ಆಕಾಶ್ ಶಿಂದೆ ಅವ್ರಿಗೆ ನಾನು ಸಪೋರ್ಟ್ ರೈಡೇ, ಅದೇ ರೀತಿ ನಾನು ಪ್ರತಿಯೊಂದು ಸ್ಟಾರ್ಟಿಂಗ್ ಸೆವೆನಲ್ಲಿ ಮೇನ್ ಹಾಕೊಂಡು ಪಂಕಜ್ ಅವರು, ಅದೇ ರೀತಿಯಾಗಿ ನಾ ಹೇಳಿದ್ದೆ ಹೆಚ್ಚಿನದಾಗಿ ಆಶೀಶ್ ಮಲ್ಲಿಕ್ ಅವರು, ಅವ್ರಿಗಿಂತ ಸ್ಟ್ರಾಂಗ್ ಹಾಕೊಂಡು ಇಲ್ಲಿ ಗಣೇಶ್ ಬಿ ಅವರು ಇರೋದು, ಅದೇ ರೀತಿ ಶುಭಮ್ ಬಿಕ್ತಿ ಅವರು ಇರೋದು ಅಂತಲೇ ಹೇಳ್ಬೋದಾಗಿದೆ. ಎಲ್ಲ ಕೂಡ ಹೈಟ್ ಅಡ್ವಾಂಟೇಜ್, ಅದೇ ರೀತಿಯಾಗಿ ಸ್ಟ್ರಾಂಗ್ ಪರ್ಸನ್ಸ್ಗಳಂತಲೇ ಹೇಳ್ಬೋದು. ಯಾವ ರೀತಿ ಅವರು ನಾವು ಪಟ್ನಾ ಪೈರೇಟ್ಸಲ್ಲಿ ನನ್ನ ಪ್ರಕಾರ ಅಥವಾ ಪಟ್ನಾ ಪೈರೇಟ್ಸಲ್ಲಿ ಇರ್ಬೋದು ಅಥವಾ ಯು ಮುಂಬೈದಲ್ಲಿ ಇರ್ಬೋದು, ನನ್ನ ಪ್ರಕಾರ ಅವ್ರು ಹೈಟ್ ಇರುವಂಥ ಮಂಜಿತ್ ದಹಿಯಾ ಅವರು ಇದ್ದಾರಲ್ಲ, ಅವ್ರ ಅವ್ರ ರೀತಿಯೇ ಇಲ್ಲಿ ಗಣೇಶ್ ಬಿ ಅವರು ಇರೋದು, ಅದೇ ರೀತಿಯಾಗಿ ಶುಭಮ್ ಬಿಕ್ತಿ ಅವರು ಇರೋದು ಅಂತಲೇ ಹೇಳ್ಬೋದಾಗಿದೆ. One of the best Akash Shinde ಅವರಿಗೆ ಸಪೋರ್ಟ್ ರೈಡರ್ ಹಾಕೊಂಡು ಇವರೇ ಇರೋದಂತ ಹೌದು. ಅದೇ ರೀತಿಯಾಗಿ ಮತ್ತೆ ಪಂಕಜ್ ಅವರು ಇರೋದು, ಅದೇ ರೀತಿಯಾಗಿ ಮಂಜಿತ್ ಅವರು ಇರೋದು, ಎಲ್ಲ ಕೂಡ ಆಶೀಶ್ ಮಲ್ಲಿಕ್ ಅವರು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಕಡೆ ಬಂದರೆ ಆಶೀಶ್ ಮಲ್ಲಿಕ್ ಅವರು ಕೂಡ ಇರೋದು. ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನನ್ನ ಪ್ರಕಾರ ಯಂಗ್ಸ್ಟರ್ಸ್ಗಳನ್ನು ಹೆಚ್ಚಿನದಾಗಿ ಇಟ್ಕೊಂಡ್ರು ಕೂಡ ಎಲ್ಲ ಕೂಡ ಟಾಪ್ ಆರ್ಡ್ರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಿದ್ದವ್ರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾರೆ. ಪ್ರಾಕ್ಟೀಸ್ ಸೆಷನ್ಗಳಲ್ಲೂ ಕೂಡ ಗಣೇಶ್ ಬಿ ಅವರು, ಆಶೀಶ್ ಮಲ್ಲಿಕ್ ಅವರು, ಶುಭಮ್ ಬಿಕ್ತಿ ಅವರು ಎಲ್ಲ ಕೂಡ one of the best performer ಹಾಕೊಂಡಿರೋದು. ಬ ಬಂದಿರುವಂಥ ಅಪ್ಡೇಟ್ಗಳ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಒನ್ ಆಫ್ the ಟಾಪಲ್ಲಿರೋದು ನಮ್ಮ ಬೆಂಗಳೂರು ಬುಲ್ಸ್ ಅಂತಲೇ ಹೇಳ್ಬೋದಾಗಿದೆ. ಇವಾಗ ನೋಡ್ತಾ ಇರೋ ಮಟ್ಟಿಗೆ ಸದ್ಯದ ಫಾರ್ಮ್ನಲ್ಲಿ ಕೂಡ ಒಳ್ಳೆ ಪ್ರಾಕ್ಟೀಸ್ ಸೆಷನ್ಗಳಲ್ಲಿ ಇನ್ಕ್ಲೂಡ್ ಹಾಕೊಂಡಿರೋದು ಎಲ್ಲ ಪ್ಲೇಯರ್ಸ್ಗಳು ಕೂಡ. ಆಕಾಶ್ ಶಿಂದೆ ಅವ್ರಿಗಿಂತ ಹೆಚ್ಚಿನದಾಗಿ ಇಲ್ಲಿ ಶುಭಮ್ ಬಿಕ್ತಿ, ಅದೇ ರೀತಿಯಾಗಿ ಗಣೇಶ್ ಬಿ ಅವರು ಸಿಕ್ಕಾಪಟ್ಟೆ ಇನ್ಕ್ಲೂಡ್ ಹಾಕೊಂಡು ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇರೋ ಮಟ್ಟಿಗೆ ಎಲ್ಲ ಕೂಡ ಪ್ರಾಕ್ಟೀಸಲ್ಲಿ ಇನ್ಕ್ಲೂಡ್ ಹಾಕೊಂಡು ಪರ್ಫಾರ್ಮೆನ್ಸ್ ಮಾಡ್ತಿರೋದು ಅಂತಲೇ ಹೇಳ್ಬೋದಾಗಿದೆ. ಸಾಲಿಡ್ ಆಗಿ ಕಾಣಿಸ್ಕೊಳ್ತಿರೋದು ರೈಡಿಂಗ್ ಡಿಪಾರ್ಟ್ಮೆಂಟು. ಅದೇ ರೀತಿಯಾಗಿ ಡಿಫೆಂಡರ್ಸ್ಗಳ ನೋಡ್ತಾ ಇರೋ ಮಟ್ಟಿಗೆ ಡಿಫೆಂಡರ್ಸ್ಗಳಲ್ಲಿ ಯಾರ್ಯಾರು ಹೆಚ್ಚಿನದಾಗಿ ಇಂಪ್ಯಾಕ್ಟ್ನ ಬೀರೋದಂತ ನೋಡೋದಾದರೆ ಎಸ್ ಅಂಕುಶ್ ಅವರು, ಯೋಗೀಶ್ ಅವರು, ಅದೇ ರೀತಿಯಾಗಿ ಲಕ್ಕಿ ಧನ್ಕರ್ ಅವರು, ಸಂಜಯ್ ಧೋಲ್, ಮನೀಶ್ ಧೋಲ್ ಅವರು, ಶುಭಮ್, ಅದೇ ರೀತಿಯಾಗಿ ದೀಪಕ್ ಎಸ್ ಅವರು, ಸತ್ಯಪ್ಪ ಮಟ್ಟಿ ಅವರು ಇರೋದಂತ ಹೇಳ್ಬೋದಾಗಿದೆ. ಇಲ್ಲಿ ಯೋಗೀಶ್ ದಹಿ, ಅದೇ ರೀತಿ ಅಂಕುಶ್ ಅವರು ಅಂತೂ ಹಂಡ್ರೆಡ್ ಪರ್ಸೆಂಟ್ ಕವರ್ ಕಡೆ ಅಂತ ಇರೋದಂತೂ ಹೌದು, ಕಾರ್ನರ್ಸ್ ಕಡೆಗೆ. ಅದೇ ರೀತಿ ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಇಲ್ಲಿ ಹೆಚ್ಚಿನದಾಗಿ ನಾನು ಸಂಜಯ್ ಧೂಲ್, ಅದೇ ರೀತಿಯಾಗಿ ಮನೀಶ್ ಧೂಲ್ ಅಂತಲೇ ಹೇಳಿದ್ದೆ. ನಾನು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಇಲ್ಲಿ ಸತ್ಯಪ್ಪ ಮಟ್ಟಿ ಅವರು ಹಂಡ್ರೆಡ್ ಪರ್ಸೆಂಟ್ ಇಂಪ್ಯಾಕ್ಟ್ನ ಬೀರ್ತಾರೆ ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಇವರ ಪರ್ಫಾರ್ಮೆನ್ಸ್ ಅದೇ ರೀತಿ ಡಿಫೆನ್ಸ್ಗಳಲ್ಲಿ ಬಂದಿರುವಂಥ ಪ್ರಾಕ್ಟೀಸ್ ಸೆಷನ್ಗಳ ಅಪ್ಡೇಟ್ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ ಈ ಫೋಟೋಸ್ಗಳು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಸಾಕ್ಷಿ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಸತ್ಯಪ್ಪ ಮಟ್ಟಿ ಅವರು ಕೂಡ one of the best top ಡಿಫೆಂಡರಲ್ಲಿ ಈ ಬಾರಿ ಇರೋದಂತೂ ಹೌದು. ಅದೇ ರೀತಿಯಾಗಿ ಸಂಜಯ್ ಧೂಲ್ ಅವರು ಇರ್ತಾರೆ. ಅದೇ ರೀತಿ ಲಕ್ಕಿ ಧನ್ಕರ್ ಅವರು ಇರೋದು. ಲಕ್ಕಿ ಧನ್ಕರ್ ಅವರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾರೆ ಮಟ್ಟಿಗೆ ಅವರು ಕೂಡ ಒಳ್ಳೆಯದಾಗಿ ಡಿಫೆನ್ಸ್ ಡಿಫೆಂಡರ್ ಆಗಿರೋದ್ರಿಂದ ಅದೆಲ್ಲ ಪ್ರಾಕ್ಟೀಸ್ ಸೆಷನ್ಗಳ ಅಪ್ಡೇಟ್ಗಳು ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಬೆಂಗಳೂರು ಬುಲ್ಸ್ ಅಫಿಷಿಯಲ್ ಅಕೌಂಟಿನ ಕನ್ಫರ್ಮಿಟಿನ ಕೊಟ್ಟಿರೋದು, ಪ್ರಾಕ್ಟೀಸ್ ಸೆಷನ್ಗಳ ಫೋಟೋಸ್ನ ಅದೇ ರೀತಿಯಲ್ಲಿ ರಿವೀಲ್ನ ಮಾಡಿರೋದು, ಅದರಿಂದ ಈ ಪ್ಲೇಯರ್ಸ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ಬೋದು. ಅದೇ ರೀತಿ ಸ್ಟಾರ್ಟಿಂಗ್ ಸೆವೆನಲ್ಲೂ ಕೂಡ ಹೆಚ್ಚಿನದಾಗಿ ಚಾನ್ಸಸ್ ಕ್ರಿಯೇಟ್ ಆಗೋದಂತೂ ಹೌದು. ಅದೇ ರೀತಿಯಾಗಿ ಇವಾಗ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಎಸ್ ಮೊದಲೇದಾಗಿ ಚಂದನಾಯಕ್ ಎಮ್ ಅವರು ಇರೋದು, ಅದೇ ರೀತಿಯಾಗಿ ಅಸ್ಘರಿ ಅವರು ಇರೋದು, ಇವಾಗ ಕೂಡ ಅವರು ಕೂಡ ಬಂದಿರೋದು, ಅವರು ಕೂಡ ನನ್ನ ಪ್ರಕಾರ ಸ್ಟಾರ್ಟಿಂಗ್ ಸೆವೆನಲ್ಲಿ ಹೆಚ್ಚಿನದಾಗಿ ಪಕ್ಕ ಇರ್ತಾರೆ. ಅದೇ ರೀತಿಯಾಗಿ ಅಲ್ರೆಜ್ ಅವರು ಇರೋದು, ಅವರು ಕೂಡ ಎಲ್ಲ ಇರಾನಿ ಆಟಗಾರರು. ಅದೇ ರೀತಿಯಾಗಿ ಧೀರಜ್ ಅವರು ಇರೋದು, ಅಮಿತ್ ಸಿಂಗ್ ಅವರು ಇರೋದು, ಸಾಹಿಲ್ ಸುಹಾಸ್ ಅವರು ಇರೋದು, ಸಚಿನ್ ಅವರು ಇರೋದು ಅಂತಲೇ ಹೇಳ್ಬೋದು ಆಲ್ರೌಂಡ್ ಡಿಪಾರ್ಟ್ಮೆಂಟಲ್ಲಿ. ನನ್ನ ಪ್ರಕಾರ ಹೆಚ್ಚಿನದಾಗಿ ಇಂಪ್ಯಾಕ್ಟ್ನ ಬೀರೋದು ಇರಾನಿ ಎಸ್ ಅಲ್ ರಿಜಾ ಅವರು, ಅದೇ ರೀತಿಯಾಗಿ ಅಸ್ಘರಿ ಅವರು ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಇವರಿಬ್ಬರು ಇರಾನಿ ಆಟಗಾರರು ಹೆಚ್ಚಿನದಾಗಿ ಇಂಪ್ಯಾಕ್ಟ್ನ ಆಲ್ ಆಲ್ರೌಂಡರ್ಸ್ಗಳಲ್ಲಿ ಬೀಳ್ತಾರೆ. ಅದೇ ರೀತಿಯಾಗಿ ಧೀರಜ್ ಅವರು ಇರೋದು, ಇವರು ಕೂಡ ಡಿಫೆಂಡರ್ಸ್ಗಳು ಮೇನ್ ಹಾಕೊಂಡು ಕವರ್ ಕಡೆ ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಧೀರಜ್. ಅದೇ ರೀತಿ ಸಂಜಯ್ ಧೂಲ್ ಅವರನ್ನು ಪ್ರತಿ ಸ್ಟಾರ್ಟಿಂಗ್ ಸೆವೆನಲ್ಲಿ ಹೇಳಿರೋದು. ಅದೇ ರೀತಿಯಾಗಿ ಇಲ್ಲಿ ನನ್ನ ಪ್ರಕಾರ ಲಕ್ಕಿ ಧನ್ಕರ್ ಅವರು ಇರೋದು, ಅದೇ ರೀತಿಯಾಗಿ ಸತ್ಯಪ್ಪ ಮಟ್ಟಿ ಅವರು ಕೂಡ ಡಿಫೆನ್ಸಲ್ಲಿ ಹೆಚ್ಚಿನದಾಗಿ ಕಾರ್ಯನಿರ್ವಹಿಸ್ತಾರೆ. ಅದೇ ರೀತಿಯಾಗಿ ಆಲ್ರೌಂಡರ್ಸ್ಗಳನ್ನು ನೋಡ್ತಾ ಇರೋ ಮಟ್ಟಿಗೆ ಇರಾನಿ ಆಟಗಾರ ಹೆಚ್ಚಿನದಾಗಿ ಇಂಪ್ಯಾಕ್ಟ್ನ ಬೀರೋ ಚಂದನಾಯಕ್ ಎಮ್ಗಿಂತ ನನ್ನ ಪ್ರಕಾರ ಇಲ್ಲಿ ಅಸ್ಗರಿ, ಅದೇ ರೀತಿಯಾಗಿ ಅಲ್ ರಿಜಾ ಇವರೇ ನನ್ನ ಪ್ರಕಾರ ಹೆಚ್ಚಿನದಾಗಿ ಇರಾನಿ ಆಟಗಾರರೇ ಇಂಪ್ಯಾಕ್ಟ್ನ ಬೀರ್ತಾರೆ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇರೋದು. ನೋಡು ಯಾವ ರೀತಿ ಆಗುತ್ತೆ. ಅದೇ ರೀತಿಯಾಗಿ ಅಮಿತ್ ಸಿಂಗ್ ಅವರು ಇರೋದು, ಅದೇ ರೀತಿಯಾಗಿ ಸಾಹಿಲ್ ಸುಹಾಸ್ ಅವರು ಇರೋದು, ಸಚಿನ್ ಅವರು ಇರೋದು ನಮ್ಮ ಬೆಂಗಳೂರು ಬುಲ್ಸ್ನ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಹೆಚ್ಚಿನದಾಗಿ ಇಲ್ಲಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಹಾಕಿರುವಂಥ ಅಪ್ಡೇಟ್, ಅದೇ ರೀತಿಯಾಗಿ ವೈರಲ್ ಆಗಿರುವಂಥ ಫೋಟೋಸ್ಗಳನ್ನು ನನ್ನ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ ಅಸ್ಗರಿ, ಅದೇ ರೀತಿ ಅಲ್ ರಿಜಾ ಅವರು ಹೆಚ್ಚಿನದಾಗಿ ಪರ್ಫಾರ್ಮೆನ್ಸ್ ವೈಸ್ ಅದೇ ರೀತಿಯಾಗಿ ಸ್ಟಾರ್ಟಿಂಗ್ ಸೆವೆನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇವರೇ ಇಂಪ್ಯಾಕ್ಟ್ನ ಬೀರೋದಂತೂ ಹೌದು. ಇವರಿಬ್ಬರಲ್ಲಿ ಯಾರೋ ಒಬ್ಬರಂತೂ ಹಂಡ್ರೆಡ್ ಪರ್ಸೆಂಟ್ ಸ್ಟಾರ್ಟಿಂಗ್ ಸೆವೆನಲ್ಲೇ ಬರೋದಂತೂ ಹೌದು. ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಸಪೋರ್ಟ್ ರೈಡರ್ ಹಾಕೊಂಡು ಕೂಡ ಇರ್ತಾರೆ. ಅದೇ ರೀತಿ ಡಿಫೆನ್ಸಲ್ಲಿ ಆಲ್ರೌಂಡಿಂಗ್ ಟೈಮಲ್ಲಿ ಅದೇ ರೀತಿ ಆಲ್ಔಟ್ ಆಗುವಂಥ ಸನ್ನಿವೇಶದಲ್ಲೂ ಕೂಡ ಇವರೇ ಹೆಚ್ಚಿನದಾಗಿ ಇಂಪ್ಯಾಕ್ಟ್ನ ಬೀರ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ. ಅದೇ ರೀತಿಯಾಗಿ ನೋಡೋದಾದರೆ ನಮ್ಮ ಬೆಂಗಳೂರು ಬುಲ್ಸ್ ಎಲ್ಲೂ ಕೂಡ ಅಷ್ಟೊಂದು ವೀಕ್ನೆಸ್ನ ಅನ್ನಿಸ್ತಾ ಇಲ್ಲ ಈ ಸದ್ಯದ ಪರ್ಫಾರ್ಮೆನ್ಸ್ ವೈಸ್. ಅದೇ ರೀತಿಯಾಗಿ ಯಾವ ರೀತಿ ಫಸ್ಟ್ ಮ್ಯಾಚ್ ಯಾವ ರೀತಿ ಆಟ ಆಡ್ತಾರೆ ನೋಡ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಪುಣೇರಿ ಪಲ್ಟನ್ಸ್ ಜೊತೆಗೆ ನನ್ನ ಪ್ರಕಾರ ಫಸ್ಟ್ ಮ್ಯಾಚ್ ಆಗ್ತಾ ಇರೋದು ನಮ್ಮ ಬೆಂಗಳೂರು ಬುಲ್ಸ್ದು ಅಂತ ಅನ್ನಿಸ್ತಾ ಇದೆ. ಕರೆಕ್ಟಾಗಿ ನೆನಪಿಲ್ಲ, ಹೌದು ಅದೇ ರೀತಿಯಾಗಿರ್ಬೋದು. ಶೆಡ್ಯೂಲ್ನು ಕೂಡ ಮತ್ತೊಮ್ಮೆ ಹೇಳ್ತೇನೆ ನಮ್ಮ ಬೆಂಗಳೂರು ಬುಲ್ಸ್ದು ಯಾವ ರೀತಿ ಇದೆ ಶೆಡ್ಯೂಲ್ ಕೂಡ.
ಅದೇ ರೀತಿಯಾಗಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಡಿಫೆಂಡರ್ಸ್, ಅದೇ ರೀತಿ ಆಲ್ರೌಂಡರ್ಸ್ಗಳ ಕ್ಯಾಟಗರಿಲಿ ಎ ಟು ಝಡ್ ಕೂಡ ಪರ್ಫೆಕ್ಟ್ ಹಾಕೊಂಡು ಈ ಬಾರಿ ಪಿಕ್ ಮಾಡಿರೋದು ಬಿ ಸಿ ರಮೇಶ್ ಅವರು ಅಂತಲೇ ಹೇಳ್ಬೋದಾಗಿದೆ. ನೋಡಿ ಯಾವ ರೀತಿ ಆಟ ಆಡ್ತಾರೆ ಪ್ಲೇಯರ್ಸ್ಗಳು, ಯಾವ ರೀತಿ ಸ್ಟಾರ್ಟಿಂಗಲ್ಲಿ ಕೂಡ ಯಾವ ರೀತಿ ಮಿಂಚಿಸ್ತಾರೆ ಅದರಿಂದ ಗೊತ್ತಾಗುತ್ತೆ. ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್, ಅದೇ ರೀತಿ ಇನ್ಕ್ಲೂಡೆಡ್ ಯಾವ ರೀತಿ ಸ್ಕ್ವಾಡ್ ಇದೆ ಪ್ರಾಕ್ಟೀಸ್ ಸೆಷನ್ ಅಪ್ಡೇಟ್ ಪ್ರಕಾರ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿ ಕೆ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.